Hi, hello friends, ನಮಸ್ಕಾರ. Welcome back to my YouTube channel. ಈ ವೀಕೆಂಡು ಶ್ರೀನಿಕನ್ನ ಕರ್ಕೊಂಡು ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. Because ತುಂಬ ದಿವಸ ಆಗಿತ್ತು ನಾವು ಮನೆ ದೇವ್ರಿಗೆ ಹೋಗ್ತಾನೆ. ಆಮೇಲೆ ಒಂದು ಸಲ ನಮ್ಮ ಮನೆ ದೇವ್ರಿಗೂ ಹೋಗ್ಬಿಟ್ಟು ಮುಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಇವತ್ತು ಶ್ರೀನಿಕಂಗೆ ಮುಡಿ ಕೊಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ ನಾವು. Because ಪ್ರತಿ ವರ್ಷವೂ ಹೋಗಿ ಒಂದು ಸತಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ನಾವು. ಲಾಸ್ಟ್ ಇಯರ್ ಹೋಗಿದ್ವಿ, ಈ ಇಯರ್ ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಏನಪ್ಪ ಇದು ಅಂತಂದರೆ, ನಮ್ಮ ಮನೆ ದೇವರು ಮತ್ತು ಮೇಘರಾಜ್ ಅವ್ರ ಮನೆ ದೇವರು ಒಂದೇ. ಬಟ್ ಗಂಡನ ಮನೆ ಕಡೆ ವನಾಯಕನಹಳ್ಳಿ ಮಠದಲ್ಲಿ ಮುಡಿ ಕೊಟ್ಟಿದ್ದು ಶ್ರೀನಿಕಾಗೆ ಫಸ್ಟ್ ಇಯರಲ್ಲಿ. ಸೊ ಅದಾದಮೇಲೆ ನಾವು ಸಿದ್ದಪ್ಪಾಜಿ ದೇವ್ರನ್ನ ಪೂಜೆ ಮಾಡ್ತೀವಲ್ವ, ಸೊ ಹಾಗಾಗಿ ಇಲ್ಲೂ ಒಂದ್ಸತಿ ಮುಡಿ ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿಗೆ ಹೋಗ್ತಿದ್ದೀವಿ. ನಮ್ಮ ದೇವಸ್ಥಾನ ತುಂಬಾ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ತುಂಬ ವೈಬಿಂಗ್ ಪ್ಲೇಸ್. ನೀವೇನಾದರೂ ಅಂದ್ಕೊಂಡಿದ್ದು ಈಡೇರಬೇಕು ಅಂತಂದರೆ ನೀವು ಭಕ್ತಿಯಿಂದ ದೇವರಲ್ಲಿ ಕೇಳ್ಕೊಂಡ್ರೆ ಸಾಕು, it will YONO ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಇದು ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ, ಪ್ಲಸ್ ನನ್ನ ಫ್ರೆಂಡ್ಸ್ಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಬ್ಯಾಚುಲರ್ಸಲ್ಲಿ ಇರ್ತಾ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಒಂದು ಸತಿ ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ ನಾವು. ಸೊ ಆವಾಗ ಅವರು ಒಂದು ಎಕ್ಸ್ಪೀರಿಯೆನ್ಸ್ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು ಆವಾಗ. ಸೊ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು ನಮ್ಮ ದೇವರು. ಸೊ ನಾನು ಅದಕ್ಕೆ ಯಾವುದೇ ದಿನ ನಾನು ಮಿಸ್ ಮಾಡಿದ್ರೂ ಸೋಮವಾರ ಮತ್ತು ಶುಕ್ರವಾರ ಎಟ್ ಎನಿ ಕಾಸ್ಟ್, ಏನೇ ಕಷ್ಟ ಇದ್ದರೂ ಅಥವಾ ಏನೇ ಕೆಲಸ ಇದ್ರೂ ಅಥವಾ ನನಗೆ ಹುಷಾರಿಲ್ಲ ಅಂತ ಅಂದ್ರೂ ನಾನು ಸೋಮವಾರ ಶುಕ್ರವಾರ ಮಾಡೇ ಮಾಡ್ತೀನಿ with all of respect. So ನಮ್ಮ ಮಮ್ಮಿನೂ ನನಗೆ ಇದನ್ನೇ ಹೇಳ್ಕೊಟ್ಟಿರೋದು, ಸೋಮವಾರ ಶುಕ್ರವಾರ ವಾರ ನೀನು ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತ. ಆ್ಯಂಡ್ ನಮ್ಮ ಅಜ್ಜಿ ಕೂಡ ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದು. ಸೊ ಏನೋ ಒಂಥರ ಮಿಸ್ಸಿಂಗ್ ಅನಿಸುತ್ತೆ ನಮಗೆ ಸೋಮವಾರ ಶುಕ್ರವಾರ ಮಾಡಿಲ್ಲ ಅಂತಂದರೆ. ಅದು ಒಬ್ರೊಬ್ಬರು ನಂಬಿಕೆ ಒಂದೊಂದು ಥರ ಇರುತ್ತೆ. So I believe in that. And ಇದು ನೋಡಿ ಮಂಡ್ಯ ಸೈಡು ಮದ್ದೂರು ಕಡೆ ಎಲ್ಲ ಹೆಂಗಪ್ಪ ಅಂತಂದರೆ ನೀರೇ ಇಲ್ಲ, ಎಲ್ಲೂ ನೀರೇ ಇಲ್ಲ. ಬಟ್ ಸ್ಟಿಲ್ ನಾನು ಇಲ್ಲಿ ಹಳ್ಳಿಯಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಟೈಮ್ ಸ್ಪೆಂಡ್ ಎಲ್ಲ ಮಾಡಿದಾಗ thank god ಬೋರಲ್ಲೆಲ್ಲ ನೀರು ಬರ್ತಿದೆ. ಲೈಕ್ ಅಗ್ರಿಕಲ್ಚರಿಂಗೆ ಅಷ್ಟೊಂದು ಮೇಜರಾಗಿ ಏನೂ ಪ್ರಾಬ್ಲಮ್ ಆಗ್ತಿಲ್ಲ ಅಂತ ಎಲ್ಲ ಹೇಳ್ತಿದ್ರು. ನಮಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಆಲ್ಸೋ ಬಿಸಿಲು ಎಷ್ಟಿತ್ತು ಅಂತಂದರೆ you guys have no clue. ಅಷ್ಟು ಟೆಂಪ್ರೇಚರ್ ಒಂದು ತೋರಿಸ್ತಾ ಇತ್ತು ಅಂದ್ರೂ ನಮಗೆ ಇರಿಟೇಷನ್ ಆಗಿರ್ಬೋದು, ಸೆಕೆ ಆಗಿರ್ಬೋದು, ಅದಕ್ಕಿಂತ ಡಬಲ್ ಆಗೇ ಇತ್ತು. ಅಷ್ಟು ಸೆಕೆ ಇತ್ತು ಹೊರಗಡೆ. ನಮಗೆ ನೀರು ಬಿಟ್ಟರೆ ಬೇರೆ ಇನ್ನೇನೋ ಒಂದು ಅಡಿಷ್ನಲ್ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ.
ಲೈಕ್ ಈ ಥರ ವಾಟರ್ ಫಿಲ್ಡ್ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಲೈಕ್ ವಾಟರ್ಮೆಲನು, ಸೌತೆಕಾಯಿ ಈ ಥರ ತಿನ್ನೋದಕ್ಕೆ ತುಂಬ ಇಷ್ಟ ಆಗ್ತಿತ್ತು. ಬಿಟ್ಟರೆ ಬೇರೆ ಇನ್ನೇನು ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಸೊ ನಾವು ಇವಾಗ ನಮ್ಮ ಮನೆ ದೇವ್ರಿಗೆ ಬಂದ್ವಿ, ಚಿಕ್ಕಲ್ಲೂರು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ. ನಾವು ಲಾಸ್ಟ್ ಟೈಮ್ ಬಂದಾಗ ಇನ್ನೇನು ಹೋಗೋ ಟೈಮಿಗೆ ಕರೆಕ್ಟಾಗಿ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಇವಾಗ ಈ ಅಂಗಡಿ ಹತ್ರ ನಿಲ್ಲಿಸ್ಕೊಂಡಿದ್ದೀವಲ್ವ, ಈ ಅಂಗಡಿ ಅಲ್ಲಿರೋ ಅತ್ತೆ ಸೊಸೆ ಇಬ್ಬರೂ ನಾವು ಮಾತಾಡಿಸಿ ಚೆನ್ನಾಗಿ ಫ್ರೆಂಡ್ ಮಾಡ್ಕೊಂಡಿದ್ವಿ. ಸೊ ಈ ಸತಿನೂ ಹೋದಾಗ ಅವ್ರ ಜೊತೆ ಮಾತಾಡಿಕೊಂಡು ಆಮೇಲೆ ಮುಡಿ ಕೊಡೋದಕ್ಕೆ ಏನೇನು ಪ್ರೊಸೀಜರ್ ಅಂತ ನನಗೂ ಗೊತ್ತಿರಲಿಲ್ಲ. ನಾನು ಸ್ಟೈಲಾಗಿ ಚಪ್ಪಲಿನ ಕಾರಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಲಿಟ್ರಲಿ ನನಗೆ ನಡಿಯೋಕ್ಕೆ ಆಗ್ತಾಯಿಲ್ಲ, ನನ್ನ ಕಾಲೆಲ್ಲ ಸುಟ್ಟಿ ಬೊಬ್ಬೆ ಬರೋ ಥರ ಆಗ್ಬಿಟ್ಟಿತ್ತು. ಸೊ ಇಲ್ಲಿ ನಾವು ಹೋಗಿದ್ದೆ ಸಹ ಯಾರೂ ಇರಲಿಲ್ಲ. ಸೊ ಜನಗಳು ಇಲ್ಲದೆ ಇರೋ ಟೈಮಲ್ಲಿ ಇಲ್ಲೆಲ್ಲ ಏನೂ ಸಿಗೋದು ತುಂಬ ಕಷ್ಟನೇ. ಸೊ ನಮ್ಮ ಒಂದು ಲಕ್ ಏನಪ್ಪ ಅಂತಂದರೆ ಎಲ್ಲ ಅವತ್ತಿನ ಹೋಗಿದ್ದ ಕೆಲಸ ಎಲ್ಲ ನೀಟಾಗಿ ಆದಂಗಾಯಿತು.
ಹಾಯ್ ಹಲೋ ಫ್ರೆಂಡ್ಸ್, ಫೈನಲಿ ನಾನು ನಮ್ಮ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀನಿ. ಸೊ ಇವತ್ತಿನ ಕಾರ್ಯಕ್ರಮ ಶ್ರೀನಿಕಂಗೆ ಮುಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಬಟ್ ಇಲ್ಲಿ ಚೀಟಿ ತೊಗೋಬೇಕಂತೆ, ಚೀಟಿ ತೊಗೊಳೋದಕ್ಕೆ ಇಲ್ಲಿ ಯಾರೂ ಸಿಗ್ತಿಲ್ಲ. ಸೊ ಮೇಘರಾಜ್ ಅವರು, ನಮ್ಮ ಅತ್ತೆ ಮಾವ ಎಲ್ಲ ಹುಡುಕ್ತಿದ್ದಾರೆ. ನಾನು ಇಲ್ಲೇ ಇರ್ತಾರೆ ಅಂತ ನಾನೇ ಫಸ್ಟ್ ಬಂದೆ, ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಯಾರೂ ಇಲ್ಲ. ಸೊ ಹಾಗಾಗಿ ನಮ್ಮ ಅತ್ತೆ ಮಾವ ಎಲ್ಲ ಹೋಗಿದ್ದಾರೆ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ದೇವಸ್ಥಾನ ಹೇಗಿದೆ ಅಂತ ನಾನು ಕಂಪ್ಲೀಟಾಗಿ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. You have no clue ಹೊರಗಡೆ ಎಷ್ಟು ಬಿಸಿಲಿದೆ ಅಂತ. ಆ್ಯಂಡ್ ಲಿಟ್ರಲಿ ನನ್ನ ಕಾಲೆಲ್ಲ ಸುಟ್ಟೋಗ್ತಾ ಇದೆ. ಚಪ್ಪಲಿನೂ ಹಾಕ್ಕೊಳ್ದೆ ಹಾಗೆ ಬಂದ್ಬಿಟ್ಟಿದ್ದೀನಿ ನನ್ನ ದೇವಸ್ಥಾನದ ಹತ್ರ. ನಮ್ಮ ಅತ್ತೆ, ನಮ್ಮ ಮನೆಯವರು ಮತ್ತು ನಮ್ಮ ಗುಡಿಯ ಎಲ್ಲ ಅಲ್ಲಿ ಆ ಡೆಡ್ ಎಂಡಲ್ಲಿದ್ದಾರೆ. ನಾನು ಮಾತ್ರ ಇಲ್ಲಿ ದೇವಸ್ಥಾನದ ಹತ್ರ ಕಾಯ್ಕೊಂಡು ನಿಂತಿದ್ದೀನಿ. Because ಅಲ್ಲಿ ತನಕ ಹೋಗ್ಬೋದು, ನಾನು ಬೇರ್ ಫುಟಲ್ಲಿ ಬಂದಿದ್ದೀನಿ, ಫುಲ್ಲು ಸುಡ್ತಿದೆ ಕಾಲು. I don't know ಹೊರಗಡೆ ಟೆಂಪ್ರೇಚರ್ ಎಷ್ಟಿದೆ ಅಂತ, but still it is too hot. ಗಂಟ್ಲೆಲ್ಲ ಒಣಗ್ತಿದೆ, ಏನಾದರೂ ತಣ್ಣಗಿರೋದೇ ಕುಡ್ಕೊಂಡಿರ್ಬೇಕು, ಊಟ ಏನೂ ಬೇಡ ಅಂತ ಅನ್ನಿಸ್ತಿದೆ, ಅಷ್ಟು ಒಂಥರ ಫೀಲ್ ಆಗ್ತಿದೆ. ಬಟ್ ಏನಂದರೆ ಒಂಥರ ಪೀಸ್ಫುಲ್ಲು, ಮನೆ ದೇವ್ರಿಗೆ ಬಂದಿದ್ದೀವಲ್ಲ ಅನ್ನೋ ಒಂದು ಖುಷಿ ಕೂಡ ಇದೆ, Satisfaction. It's been more than a year ಅಂತಲೇ ಅನ್ಬೋದು. ನಾನು ಮತ್ತು ಶ್ರೀನಿಕಾ ಮತ್ತು ಮೇಘರಾಜ್ ಅವ್ರು ಬಂದು ಮನೆ ದೇವ್ರಿಗೆ ಬಂದಾಗ್ಲೂ ಲಾಸ್ಟ್ ಟೈಮು ನಾವು 4 ಜನನೇ ಬಂದಿದ್ವಿ ನಮ್ಮ ಅತ್ತೆ ಮಾವನ ಜೊತೆ. ಈ ಸತಿನೂ ಅಷ್ಟೇ ನಮ್ಮ ಅತ್ತೆ ಮಾವನ ಜೊತೆನೇ ಬಂದಿದ್ದೀವಿ. ಸೊ ತುಂಬ ಹರಿಯಲ್ಲಿ ಬಂದ್ವಿ, ಬೇಗ ಕ್ಲೋಸ್ ಆಗಿಬಿಡುತ್ತೆ. ನಾನು ಅಂದ್ಕೊಂಡೆ 12 ಗಂಟೆ ಕ್ಲೋಸ್ ಆಗುತ್ತೆ ದೇವಸ್ಥಾನ ಅಂತ, ಬಟ್ ದೇವಸ್ಥಾನ ಕ್ಲೋಸ್ ಆಗೋದು 2 ಗಂಟೆಗೆ ಅಂತ. ಸೊ ಆವಾಗ we took a deep breath, ಆವಾಗ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ವಿ ನಾವು. ಅದು ಬಿಟ್ಟು ಹೇಳಬೇಕು ಅಂತಂದರೆ ಅದೇ ಮೇಯ್ನ್ ಇದ್ದಿದ್ದು. ಸೊ ನೋಡೋಣ ಸಪೋರ್ಟ್ ಮಾಡ್ತಾಳೋ ಇಲ್ವೋ, ಬಟ್ ಮೆಂಟಲಿ ಅಂತೂ ಪ್ರಿಪೇರ್ ಮಾಡಿದ್ದೀನಿ ನಾನು ಅವಳನ್ನು ಅಳಬಾರ್ದು ಅಂತ. ಬಟ್ ಅವಳು ತುಂಬ ಚಿಕ್ಕವಳಿದ್ದಾಗ ತುಂಬ ಕಷ್ಟ ಆಯಿತು ಅವಳನ್ನ ಇಟ್ಕೊಂಡಿದ್ದು. ಆವಾಗೆಲ್ಲ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಇದ್ದರು, ಸೊ ಹೆಂಗೋ ಮ್ಯಾನೇಜ್ ಮಾಡಿದರು. ಇವಾಗ ನೋಡಬೇಕು, ಸ್ವಲ್ಪ ದೊಡ್ಡವಳಾಗಿದ್ದಾಳೆ. ಸಲೂನಲ್ಲೆಲ್ಲ ಹೇರ್ ಕಟ್ ಮಾಡಿಸ್ಕೊಂಡಿದ್ದಾಳೆ, but still full shave it is difficult. ಅವಳು ಹೇಗೆ ಅಕ್ಸೆಪ್ಟ್ ಮಾಡ್ಕೊತಾಳೋ ಏನೋ ನೋಡೋಣ. ನಮ್ಮ ಶ್ರೀನಿಕಾ ಮತ್ತು ನಮ್ಮ ಅತ್ತೆ ಅಲ್ಲಿಂದ ಬರ್ತಾ ಇದ್ದಾರೆ ನೋಡಿ. ಒಂದು ಈ ಹೊಂಗೆ ಮರ ಅಥವಾ ಆಲದ ಮರದ ಕೆಳಗಡೆ ಎಲ್ಲ ಸ್ವಲ್ಪ ತಣ್ಣಗೆ ಅನಿಸುತ್ತೆ, ಬಟ್ ಲಿಟ್ರಲಿ ಈ ಸ್ಯಾಂಡ್ ಮೇಲೆಲ್ಲ ನಡೆದ್ರೆ ಮಾತ್ರ ಕಾಲೇ ಸುಟ್ಟೋಗೋ ಥರ ಫೀಲ್ ಆಗ್ತಿದೆ. ಫುಲ್ಲು ಅಂದರೆ ಫುಲ್ಲು ಸೆಕೆ ಇದೆ. Shrinika will be enjoying a lot because ಅವಳಿಗೆ ಈ ಥರ ಔಟ್ಸೈಡು ಬಿಡೋದೇ ಸ್ವಲ್ಪ ಕಮ್ಮಿ. ನಾವು ಈ ಥರ ಹಿಂಗೆಲ್ಲ ಬಿಟ್ಟರೆ ಮಾತ್ರ ತುಂಬಾ ಆಟಾಡ್ತಾಳೆ. ನಾವು ಯಾವಾಗಲೂ ಹೊರ್ಗಡೆನೇ ಆಟಾಡ್ಕೊಂಡು ಬೆಳೆದವ್ರಿಗೆ ಇದೇನು ಅಷ್ಟೊಂದು ಸರ್ಪ್ರೈಸಿಂಗು ಅಥವಾ ಏನೋ ಒಂಥರ ಎಂಟರ್ಟೈನ್ಮೆಂಟ್ ಅಂತ ಅನ್ಸೋದೇ ಇಲ್ಲ. ಯಾವಾಗಲೂ ಮನೇಲಿರಬೇಕು ಅಂತ ಅನ್ಸುತ್ತೆ ಇವಾಗ ನಮಗೆ. Shrinika is quite in a happy mood. ಅತ್ತೆ, Shrinika looks cute in her hair, but I don't know complete hair ತೆಗೆದ್ಮೇಲೆ ಹೇಗೆ ಕಾಣಿಸ್ತಾಳೆ ಅಂತ. Then also she looks cute, but still ಹೆಣ್ಮಕ್ಳಿಗೆ ಹೇರ್ಸ್ ಮ್ಯಾಟರ್ಸ್ ಅ ಲಾಟ್. ಹಾಗಾಗಿ ಬನ್ನಿ ನೋಡೋಣ ಹೇಗೆ ಸಪೋರ್ಟ್ ಮಾಡ್ತಾಳೆ. ಫೋನ್ ಮಾಡಿದ್ದೀನಿ ಅವನಿಗೆ, ಅಣ್ಣಂಗೆ. He'll be on the way. Sharinika, ಆಯ್ ಮಮ್ಮ, ಕೈ ಬಿಡು, ತುಟಿ ಬಿಡು, ಯಾಕೆ ಕಚ್ತಿದ್ಯಾ? ಹೊಂಗೆ ಮರಗಳು. ಅದು ಆಲದ ಮರ ಅಲ್ವಾ ಅತ್ತೆ? ಅದೇ, ಬಟ್ ಅಲ್ಲೆಲ್ಲ ಏನೂ ಇರಲಿಲ್ಲ, ಖಾಲಿ ಇತ್ತು. ಇದೆಲ್ಲ ಇವ್ರು ಯಾರು ಮೇಂಟೈನ್ ಮಾಡ್ತಿಲ್ಲ ಅನ್ಸುತ್ತಲ್ವಾ, ಅದಕ್ಕೆ ಹಿಂಗಿದೆ. ಅದೆಲ್ಲ ಅಂತೂ ಫುಲ್ ಇನ್ನೇನು ಬಿದ್ದೇ ಹೋಗುತ್ತೇನೋ ಇವತ್ತ ನಾಳೆ ಅನ್ನೋ ಥರ ಇದೆ.
I begin to. I begin to.
It's so special, boy, how it feels when I'm with you. You got me doing things I never thought I'd do. Just so you know, ain't never let you go. You're mine, oh, just so you know, you're mine for sure. Yeah, you're mine for sure. Yeah, ooh, you're mine for sure.
ಇಲ್ಲ, ಬಾಗ್ಲು ಹಾಕಿಲ್ಲ ಅವ್ರು. ಇನ್ನೊಬ್ರು ಯಾರೋ ಇದ್ರು. ಒಂದು ಪೂಜೆ ಮಾಡ್ಕೊಡಿ ಅಂದ್ರೆ ಪೂಜೆ ಮಾಡ್ಕೊಡೋದಿಲ್ಲ. ನಾವು ನೀವಿರ್ಲಿಲ್ಲ ಅವಾಗ. ಬೇರೆ ಇನ್ಯಾರೋ ಹುಡ್ಕೋದ ಹುಡ್ಗ ಇದ್ದಂಗಿದ್ದಾನೆ.
ಇಲ್ಲ.
ಅಯ್ಯೋ, ನೀವು
ಗೊತ್ತಿಲ್ಲ ಗೊತ್ತಿದೆನಾ ಆಸ್ತಿ ತೆಗೆಯ?
ಆಚಾರ. ಇಲ್ಲ ಇಲ್ಲ ಇಲ್ಲ, ತುಂಬಾ ದಿವಸ ಆಯ್ತು ಬಂದು.
ಫೆಬ್ರವರಿಲಿ.
ಮಾಡ್ಕೊಡೋದೇ ಇಲ್ಲ. ನಾವ್ ಆಮೇಲೆ ಕೂತಿದ್ದು 4 ಗಂಟೆಗೆ ಪೂಜೆ.
ಅಲ್ಲೆಲ್ಲ ಹೊರಗಡೆ ಬಂದ್ಮೇಲೆ ಮಾಡಬೇಕು.
ಹಾ.
2 ಗಂಟೆ ಒಳಗೆ ಹೊರಗೆ ಬಂದ್ಬಿಟ್ರೆ ಮಾಡಲೇಬೇಕು. 2 ಗಂಟೆ 10 ನಿಮಿಷ ಆದ್ರೂ ಮಾಡಬೇಕು. ಹೊರಗೆ
ಇಲ್ಲ, ಮಾಡಿಲ್ಲ ಒಂದ್ಸಲ.
ಛೇ, ದೂರದಿಂದ ಬಂದಿದ್ದೇನಕ್ಕೆ ದರ್ಶನ ಮಾಡ್ಕೊಂಡು ಭಗವಂತನ ಆಶೀರ್ವಾದ ಮಾಡುತ್ತಾನೆ. ಎಲ್ಲ ಕಾಲು ತೊಳೆದ್ರ್ಯಾ?
ಹಾ.
ಅಲ್ಲಿ ಅಲ್ಲಿ ಇರಲಿ.
ತೊಳ್ದು ತೊಳ್ದು ಕಾಲ್ ತೊಳೆದು. ಸಖತ್ತು ಬಿಸ್ಲಲ್ಲ. ಬಸಪ್ಪ ಇಲ್ವಾ? ತಮ್ಮಡಪ್ಪರೇ, ಅದು ಕತ್ಲು ಬರ್ತೈತೆ.
ನಮ್ಮ ಕಡೆ ಪೂಜೆ ಮಾಡ್ತಾರಲ್ಲ ಅವರನ್ನೆಲ್ಲ ತಮ್ಡಪ್ಪ ಅಂತ ಕರೀತಾರೆ. ಸೊ ಲಾಸ್ಟ್ ಟೈಮು ನಾವು ಬಂದಾಗ 2 o'clock 2:05 ಆಗಿಬಿಟ್ಟಿತ್ತು. ಅವಾಗ ಬಂದಾಗ್ಲೂ ಅವ್ರಿನ್ನ ಅವಾಗ ಹೊರಗಡೆ ಬರ್ತಾಯಿದ್ರು ಅಷ್ಟೇ. ಸೊ ಅವರು ಪೂಜೆ ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ, ಇಲ್ಲ ಪೂಜೆ ಮಾಡ್ಕೊಳ್ಳೋದಕ್ಕಾಗಲ್ಲ, ನೀವು 4 ಗಂಟೆಗೆ ಬರಬೇಕು ಅಂತ ಹೇಳಿ ನಮ್ಮನ್ನು ಕಳಿಸ್ಬಿಟ್ರು. ಸೊ ಅದರದ್ದೇ ಎಕ್ಸ್ಪೀರಿಯನ್ಸ್ ನಾನು ಇವರು ತಮ್ಡಪ್ಪ ಅವ್ರ ಹತ್ರ ಹೇಳ್ತಿದ್ದೆ. ಸೊ ಅದಕ್ಕೆ ಅವರು ನಮ್ಗೆ ಹೇಳ್ತಿದ್ರು, 2:15 ತನಕ ಬಂದ್ರೂ ಅಷ್ಟೇ ಮಾಡಿಕೊಡ್ಲೇಬೇಕು ಪೂಜೆನ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ಅದನ್ನು ಮಾತಾಡ್ಕೊಂಡಿದ್ವಿ. ಬಟ್ ಒಬ್ರೊಬ್ರು ಒಂದೊಂದು ಥರ ಇರ್ತಾರಲ್ವ, ಏನೂ ಮಾಡೋದಕ್ಕಾಗಲ್ಲ. ಇದು ಹೊಸ ಮಠ.
ಈ ಹೊಸ ಮಠದಲ್ಲಿ ವಿಶ್ವಕರ್ಮ ಆಚಾರ್ಯರು ನಾವುಗಳು ಮಾತ್ರ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದು ಅಂತ ಹೇಳ್ತಾರೆ. ಹಳೆ ಮಠದಲ್ಲಿ ನಿಯರ್ ಬೈ ಲೋಕಲೇಟ್ಸ್ ಎಲ್ಲ ಯಾರ್ಯಾರು ನಮ್ಮ ದೇವರನ್ನ ಪೂಜೆ ಮಾಡ್ತಾರೋ ಅಥವಾ ನಮ್ಮ ಮನೆ ದೇವ್ರನ್ನ ಅವರು ಆರಾಧಿಸ್ತಾರೋ ಅವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗೋದು ಹಳೆ ಮಠ ಇದೆ ಅಲ್ಲಿ. ಬಟ್ ಈ ಹೊಸ ಮಠದಲ್ಲಿ ನಮ್ಮವರೇ ಪೂಜೆ ಮಾಡೋದು, ಪ್ಲಸ್ ನಮ್ಮವ್ರು ಮಾತ್ರ ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳೋದು. ನಮ್ಮ ದೇವರೇ ಕನ್ಸಿಗೆ ಬಂದು ನನಗೆ ಇಲ್ಲಿ ಬೇರೆ ಕಡೆ ಜಾಗ ಮಾಡಿಕೊಡಿ, ಇಲ್ಲಿ ದೇವಸ್ಥಾನ ಮಾಡಿ ಅಂತ ಹೇಳಿದ ಮೇಲೆ ಇಲ್ಲಿ ಹೊಸ ಮಠ ಅಂತ ಮಾಡಿರೋದಂತೆ. ಇದು ಬೇರೆಯವ್ರು ಹೇಳೋದು ಈ ಥರ. ಇದನ್ನೆಲ್ಲ ನಾವು ನಂಬಲೇಬೇಕಾಗುತ್ತೆ, because ಅದು ಅವರವರ belief. So I believe in it. ಅದಾದಮೇಲೆ ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಹಳೆ ಮಠಕ್ಕೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿನೂ ಆಲ್ಮೋಸ್ಟ್ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿರುತ್ತೆ, because ಇಲ್ಲೇ 2:30 ಆಯಿತು. ನಾವಿಲ್ಲಿ ಬಂದು ಫಲಾರ ಎಲ್ಲ ತಗೊಂಡು ನಾವು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ರಿನೋವೇಷನ್ ವರ್ಕ್ಸ್ ಎಲ್ಲ ನಡೀತಿದೆ. ಬಟ್ ಹೆಂಗೆ ಕೆಲಸ ಮಾಡ್ತಿದ್ದಾರೆ ಅಂತ ದೇವರಾಣೆ ನನಗೆ ಗೊತ್ತಿಲ್ಲ. ನಮಗೆ ಒಂದು ಪ್ರದಕ್ಷಿಣೆ ಕೂಡ ಹಾಕೋಕ್ಕಾಗಿಲ್ಲ, ಅಷ್ಟು ಬಿಸಿಲು, ಲಿಟ್ರಲಿ ಕಾಲೆಲ್ಲ ಸುಟ್ಟೋಗ್ತಾ ಇತ್ತು, ಅಷ್ಟಂದರೆ ಅಷ್ಟು ಬಿಸಿಲಿತ್ತು. ಮಾವ ಕೇಳೇ ಬಿಟ್ರು, ಹೆಂಗೆ ಕೆಲಸ ಮಾಡ್ತಿದ್ದೀರ ನೀವುಗಳೆಲ್ಲ, ಇಷ್ಟೊಂದು ಬಿಸಿಲಿದೆ ಅಂತ. ಅದಾದಮೇಲೆ ನಮ್ಮ ದೇವ್ರದ್ದು ತುಂಬ ಪವಾಡಗಳಿದೆ. ಈಗ ಮಲೆ ಮಹದೇಶ್ವರ ಆಗಿರ್ಬೋದು, ಲೈಕ್ ಈ ಕ್ರಿಶ್ಚಿಯನಲ್ಲಿ ಜೀಸಸ್ ಎಲ್ಲ ಹೇಗೆ ಅವರು ಸಫರ್ ಮಾಡಿದರು ಕೆಲವೊಂದು ಪ್ರಾಬ್ಲಮ್ಸ್ ಬಂದಾಗ, ಅಥವಾ ಸಾಯಿಬಾಬಾ ಆಗಿರ್ಬೋದು ಅವರ ಒಂದು ಪ್ರಾಬ್ಲಮ್ಸ್ಗಳನ್ನು ಹೇಗೆ ಸಾಲ್ವ್ ಮಾಡಿದ್ರು, ಆಮೇಲೆ ಅವ್ರಿಗೇನೇ ಪ್ರಾಬ್ಲಮ್ಸ್ಗಳು ಬೇರೆಯವರು ಕೊಟ್ಟರು ಅವರು ಅದನ್ನು ಹೇಗೆ ಕಮ್ ಬ್ಯಾಕ್ ಮಾಡ್ತಿದ್ರು, ಆಮೇಲೆ ಅವರಲ್ಲಿ ಇದ್ದಂಥ ಶಕ್ತಿಗಳು ಪ್ರತಿಯೊಂದು ಸ್ಟೋರಿ ರೂಪದಲ್ಲಿ ದೇವಸ್ಥಾನ ಸುತ್ತ ಹಾಕಿದ್ದಾರೆ. ಸೊ ಇದೆಲ್ಲ ನಾವು ಚಿಕ್ಕವ್ರಿರ್ತಾ ಮೂವಿಗಳನ್ನು ನೋಡಿದ್ವಿ. ಇದೆಲ್ಲ ಮೂವಿಗಳಿದೆ, ಸಿದ್ದಪ್ಪಾಜಿ ಅವ್ರದ್ದು ಮೂವಿ ಎಲ್ಲ ಇದೆ. ಸೊ ನಿಜವಾಗ್ಲೂ ಪವಾಡ ಅಂತಲೇ ಹೇಳ್ಬೋದು, ಪವಾಡ ಪುರುಷರು ಅಂತಲೇ ಇವ್ರನ್ನೆಲ್ಲ ಹೇಳ್ತಾರೆ ಆ್ಯಕ್ಚುಲಿ. ಸೊ ನಮಗೆ ತುಂಬಾ ಒಂಥರ ಫೀಲ್ ರಿಯಲಿ ಆ ಪವರ್ ಇರುತ್ತೆ, ಆ ಎನರ್ಜಿ ಇರುತ್ತೆ. ನಾವು ಇವ್ರನ್ನೆಲ್ಲ ನಾವು ಅವಾಗವಾಗ ದೇವಸ್ಥಾನಕ್ಕೆ ಬಂದು ಮೀಟ್ ಮಾಡಿ ನಾವು ನಮ್ಮ ಒಂದು ಪ್ರಾಬ್ಲಮ್ಸ್ ಆಗಿರ್ಬೋದು ಅಥವಾ ಒಂದು ವೆನೆವರ್ we feel low, ಆ ದೇವಸ್ಥಾನಗಳಿಗೆ ಬಂದಾಗ ನಮಗೆ ನಿಜವಾಗ್ಲೂ ಒಂದು ಎನರ್ಜಿ ಸಿಕ್ಕುತ್ತೆ, which is very true. Energy really exist ಅಂತಲೇ ಹೇಳ್ಬೋದು. ಈಗ ನಾವು ಹೊಸ ಮಠಕ್ಕೆ, ಸಾರಿ, ಹಳೆ ಮಠಕ್ಕೆ ಬಂದ್ವಿ ಹೊಸ ಮಠದಿಂದ. ಬಟ್ ಬಸಪ್ಪ ಎಲ್ಲ ಫಸ್ಟು ರೆಗ್ಯುಲರಾಗಿ ಇರ್ತಾಯಿತ್ತು ದೇವಸ್ಥಾನಗಳಲ್ಲಿ, ಈಗ ಇರೋದಿಲ್ಲ. ಬೇರೆ ಎಲ್ಲಾದರೂ ಪೂಜೆಗಳಿದ್ದರೆ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಬಟ್ ಹೊನ್ನಾಯಕನಹಳ್ಳಿ ಮಠದಲ್ಲಂತೂ ಲಿಟ್ರಲಿ ಬಸಪ್ಪ ಇದ್ದೇ ಇರುತ್ತೆ. ಆ್ಯಂಡ್ ನಿಮಗೆ ಏನಾದರೂ ಅಂದ್ಕೊಂಡು ನೀವು ದೇವ್ರ ಹತ್ರ ನೀವು ಕೇಳಿದ್ರೆ ಲೈಕ್ ಪಾದ ಕೊಡುತ್ತೆ ಬಸಪ್ಪ. ನಿಮಗೆ ನೀವು ಅಂದ್ಕೊಂಡಿರೋ ಕೆಲಸಗಳು ಆಗತ್ತೋ ಇಲ್ವೋ ಅಂತ ಬಸಪ್ಪನೇ ಹೇಳುತ್ತೆ. ಸೊ ಅದು ಒಂದು ನಾನು ನಂಬ್ತೀನಿ ಆ ವಿಷಯ. ನಾನೇನಾದರೂ ಕೇಳ್ಕೊಂಡಿದ್ದು ಆಗುತ್ತೋ ಇಲ್ವೋ ಅನ್ನೋ ವಿಚಾರನೂ ಬಸಪ್ಪ ನನಗೆ ಎಷ್ಟೊಂದು ಸತಿ ಹೇಳಿದೆ ವನಾಯಕನಹಳ್ಳಿ ಮಠದಲ್ಲಿ. ಸೊ ಅದೆಲ್ಲ ಆದಮೇಲೆ ನಾವು ವಾಪಸ್ ಹೊರಟ್ವಿ. ಆಲ್ಮೋಸ್ಟ್ 3 o'clock ಆಗಿಬಿಟ್ಟಿತ್ತು ನಾವು ಹೊರಟಿದ್ದು ಅಲ್ಲಿಂದಾನೆ. ಹೊಸ ಮಠ, ಹಳೆ ಮಠ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿಂದ ಬರ್ತಾ ಆನ್ the way ಬುಯಿನ್ ದೊಡ್ಡಿ ಅಂತ ಒಂದು ಮೀನು ಈ ಥರ ಫ್ರೈ ಮಾಡಿ ಕೊಡ್ತಾರೆ. ಇದು ಮತ್ತು ದೇಶಳ್ಳಿ ಅಂತಲೂ ಇದೆ ಮದ್ದೂರು ಹತ್ರ. ಇದು ಚನ್ನಪಟ್ಟಣ ಹತ್ರ ಇರೋದು. Very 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 much famous in fish fry. ಇದು RR ನಗರಲ್ಲೂ ಈ ಥರದ್ದು ಒಂದು ಫಿಶ್ ತವಾ ಫ್ರೈ ಎಲ್ಲ ಸ್ಟಾರ್ಟ್ ಆಗಿದೆ. ನಮ್ಮ ಮಾವ ತುಂಬ ದಿವಸ ಆಗಿತ್ತು ಅಲ್ಲಿ ತಿಂದಾನೆ ಅಂತ ಅಂದ್ಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಸೊ ನಾನೇನು ತಿಂದಿಲ್ಲ, because ದೇವಸ್ಥಾನಕ್ಕೂ ಹೋಗಿ ಬಂದಿದ್ವಿ ಆ್ಯಂಡ್ ಶ್ರೇಣಿಕಂಗೆ ಮುಡಿನೂ ಕೊಟ್ಟಿದ್ವಿ. ಆಮೇಲೆ ಆ ಸೆಕೆಗೆ ಬೆಳಗ್ಗೆಯಿಂದ ಕರೆಕ್ಟಾಗಿ ಊಟನೂ ಮಾಡೋಕ್ಕಾಗಿಲ್ಲ, ಆಮೇಲೆ ತಿಂಡಿನೂ ತಿನ್ನೋದಕ್ಕಾಗಿಲ್ಲ. ತುಂಬ ಒಂಥರ ಸಫಕೇಷನ್ ಆಗ್ತಿತ್ತು. ಮನೇಲೇ ಇರ್ತಿದ್ವಿ ಯಾವಾಗಲೂ. ಸಡನ್ನಾಗಿ ಬಿಸಿಲಲ್ಲಿ ಫುಲ್ ಡೇ ನಾವು ಸ್ಪೆಂಡ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಯಿತು ನಮಗೆ. ಸೊ ನಮ್ಮ ಮಾವ ನಮ್ಮ ಅತ್ತೆ ಫಿಶ್ ತಿಂದರು ಅಲ್ಲಿ. ಅದಾದಮೇಲೆ ನಾವು ಅಲ್ಲಿಂದ ನಮ್ಮ ಅತ್ತೆ ಮನೆಗೆ ಬಂದು we took some rest. ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಅಲ್ಲಿಂದ ನಾವು ನೈಟ್ ಹೊರಟ್ವಿ ಇನ್ನು ಬ್ಯಾಂಗ್ಳೂರ್ಗೆ. ಹೋಪ್ ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ. ನಿಮಗೂ ಏನಾದರೂ ದೇವರ ದರ್ಶನ ಮಾಡಬೇಕು, ನಮ್ಮನೆ ದೇವ್ರನ್ನ ದರ್ಶನ ಮಾಡಬೇಕು ಅಂತಂದರೆ do visit. ನಿಜವಾಗ್ಲೂ ಮ್ಯಾಜಿಕಲ್ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡಿರೋ ಕೆಲಸ ನಿಜವಾಗ್ಲೂ ನೆರವೇರುತ್ತೆ. ಅಷ್ಟೊಂದು ಎನರ್ಜಿ ಇದೆ ದೇವರಲ್ಲಿ. ಸೊ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ಮೀಟ್ ಮಾಡ್ತೀನಿ. Take care, bye.